ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಕನ್ನಡ ಬೋಧನಾ ಪದ್ಧತಿಯ ವಿಷಯದ ಕುರಿತು ಕೆಲವೊಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಮುಖ ಪ್ರಶ್ನೋತ್ತರಗಳು, ಟಿ ಟಿ ಪರೀಕ್ಷಾರ್ಥಿಗಳಿಗೆ ತುಂಬ ಉಪಯುಕ್ತವಾದಂತಹ ಪ್ರಶ್ನೋತ್ತರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಕಥೆಯ ಸ್ವರೂಪಕ್ಕೆ ಹೊಂದುವ ವಿಷಯ, ಪಾತ್ರಗಳು, ಸಂಭಾಷಣೆ, ಸಂದರ್ಭಗಳನ್ನು ಉತ್ತಮ ಧ್ವನಿಯ ಮೂಲಕ ಸಂವಹನ ಮಾಡುವ ಪದ್ಧತಿ ಯಾವುದು ಅಂದಾಗ ಕಥನ ಪದ್ಧತಿ. ನೆಕ್ಸ್ಟ್, ಬೋಧನಾ ಕ್ರಿಯೆ ಪರಿಣಾಮಕಾರಿಯಾಗಲು ಪ್ರತ್ಯಕ್ಷ ಹಾಗೂ ಸಜೀವ ವಸ್ತುಗಳನ್ನು, ಕೆಲವೊಮ್ಮೆ ಮಾದರಿಗಳನ್ನು ಉಪಯೋಗಿಸಿ ಕಲಿಸುವ ಪದ್ಧತಿ ಯಾವುದು ಅಂದಾಗ ನಿದರ್ಶನ ಪದ್ಧತಿ ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟು, ಉತ್ತಮ ಮಾತುಗಾರಿಕೆಯ ಲಕ್ಷಣ ಹೀಗಿರಬೇಕು. ಅಂದರೆ ಸಂದರ್ಭಕ್ಕನುಗುಣವಾಗಿ ಹಿತಮಿತವಾಗಿ ಮಾತನಾಡುವುದು ಉತ್ತಮ ಮಾತುಗಾರಿಕೆಯ ಲಕ್ಷಣವಾಗಿದೆ. ನೆಕ್ಸ್ಟು, ಒಂದು ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಕ್ಷಣ ಉತ್ತಮ ವಿಧಾನದಿಂದ ಪರಿಹಾರಕ್ಕಾಗಿ ಕೈಗೊಳ್ಳುವ ಪ್ರಕ್ರಿಯೆ ಯಾವುದು ಅಂದಾಗ ಕ್ರಿಯಾ ಸಂಶೋಧನೆ. ಅಂದರೆ ತರಗತಿಯಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನು ಎದುರಾದರೆ ತಕ್ಷಣವಾಗಿ ಆ ಸಮಸ್ಯೆಗೆ ನಾವು ಪರಿಹಾರ ಕೈಗೊಳ್ಳುವಂತಹ ಕ್ರಿಯೆ ಯಾವುದು ಅಂದಾಗ ಕ್ರಿಯಾ ಸಂಶೋಧನೆ. ನೆಕ್ಸ್ಟು, ಒಂದು ನಿರ್ದಿಷ್ಟ ಪಠ್ಯಾಂಶಗಳನ್ನು ವಿದ್ಯಾರ್ಥಿಗಳು ತಾವೇ ಕಲಿಯಲು ವ್ಯವಸ್ಥೆಗೊಳಿಸಿರುವ ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯುವ ವಿಧಾನ ಯಾವುದು ಅಂದರೆ ಸ್ವಯಂ ಬೋಧನೆ ವಿಧಾನ ಅಂತ ಹೇಳ್ತಾರೆ. ಇನ್ನು ಆರನೆಯ ಪ್ರಶ್ನೆ, ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಮತ್ತೊಂದು ಭಾಷೆಗೆ ಪರಿವರ್ತಿಸುವುದು ಯಾವುದು ಅಂದರೆ ಭಾಷಾಂತರ. ನೆಕ್ಸ್ಟು, ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಲು ಕಲಿಕೆಯತ್ತ ಆಸಕ್ತಿ ಮೂಡಿಸಿ ಪ್ರೇರಣೆ ನೀಡಲು ಪ್ರಶ್ನಿಸುವ ಪದ್ಧತಿ ಯಾವುದು ಅಂದರೆ ಪ್ರಶ್ನೋತ್ತರ ಪದ್ಧತಿ. ಎಂಟನೇ ಪ್ರಶ್ನೆ, ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆ ನಂತರ ಪಡೆಯುವ ರೂಪ ಯಾವುದು ಅಂತಂದಾಗ ಬರಹ. ಅಂದರೆ ಆಲಿಸುವಿಕೆ, ಮಾತುಗಾರಿಕೆ, ಆಮೇಲೆ ಬರಹ, ಆಮೇಲೆ ಓದುಗಾರಿಕೆ. ಅದಕ್ಕಾಗಿ ಇಲ್ಲಿ ಭಾಷೆ ಮೌಖಿಕವಾಗಿ ಮಾತುಗಾರಿಕೆಯ ನಂತರ ಬರುವಂಥದ್ದು ಬರಹ. ನೆಕ್ಸ್ಟು, ಭಾಷೆಯ ಉಗಮದ ಬಗ್ಗೆ ಇರುವ ದೈವ ಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಉದ್ಭವವಾಗಿದೆ, ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ ಅಂತ ಹೇಳ್ಬೋದು.
ನೆಕ್ಸ್ಟ್, ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ, ಕೌಶಲ್ಯ ಮತ್ತು ಮನೋಭಾವಗಳಲ್ಲಿನ ಬದಲಾವಣೆಗಳನ್ನು ಗುರುತಿಸುವ ನಿರಂತರ, ವ್ಯಾಪಕ ಮತ್ತು ನಿರ್ದಿಷ್ಟ ಪ್ರಕ್ರಿಯೆ ಮೌಲ್ಯಮಾಪನ. ಒಂದು ಮುದ್ರಿತ ಲಿಪಿಯನ್ನು ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಧ್ವನಿರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮುವ ಕ್ರಿಯೆ ಯಾವುದು ಅಂತಂದಾಗ ಓದುಗಾರಿಕೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಉತ್ತಮ ಮತ್ತು ಸುಂದರ ಕೈಬರಹದ ಕೌಶಲ್ಯಗೊಳಿಸಿ ಮಾನ್ಯತೆ ಪಡೆಯುವುದು ಈ ಅಂಶದಿಂದ, ಅಂದರೆ ಬರವಣಿಗೆ ವಿನ್ಯಾಸದ ಸತತ ಅಭ್ಯಾಸದಿಂದ ನಾವು ಇಲ್ಲಿ ಒಂದು ಕೈಬರಹದ ಕೌಶಲ್ಯವನ್ನು ಮಾನ್ಯತೆ ಪಡೆಯಬಹುದು ಅಂತ ಹೇಳ್ಬೋದು. ನೆಕ್ಸ್ಟ್, ಕವಿಯೊಬ್ಬನ ಕನಸು, ಕಲ್ಪನೆ, ಭಾವಾನುಭವಗಳನ್ನು ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಿಗೊಳಿಸುವ ರಚನೆ ಇದು ಅಂದರೆ ಪದ್ಯ ಸಾಹಿತ್ಯ. ನೆಕ್ಸ್ಟು, ಆಡುವ ಮಾತು, ನಡೆಯುತ್ತಿರುವ ಕೆಲಸ, ಮಾಡುವ ಉದ್ದೇಶ ಈ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನ ಮೇಲೆ ಸೂಕ್ತ ಪ್ರಭಾವ ಬೀರಲು ಸಾಧ್ಯವಾಗುವುದು ಅಂದರೆ ಪ್ರಾಂತ್ಯ ಭಾಷೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಆರು ಸಾಲುಗಳ ಪದ್ಯವನ್ನು ಹೀಗೆಂದು ಕರೆಯುವರು. ಆರು ಸಾಲುಗಳ ಪದ್ಯವನ್ನು ಷಟ್ಪದಿ ಅಂತ ಕರಿತಾ ಇರ್ತೀವಿ. ನಾಲ್ಕು ಸಾಲುಗಳ ಪದ್ಯವನ್ನು ನಾವು ಕಂದ ಪದ್ಯ ಅಂತ ಕರಿತಾ ಇರ್ತೀವಿ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಎಂದು ಹೇಳಿದವರು ಯಾರು ಅಂದಾಗ ಆಕ್ಸ್ಫರ್ಡ್ ನಿಘಂಟು. ನೆಕ್ಸ್ಟ್, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂದರೆ ನೋಯಿರಿ. ಹದಿನೆಂಟನೆಯ ಪ್ರಶ್ನೆ, ಆಲಿಸುವಿಕೆಯನ್ನು ಉತ್ತಮಪಡಿಸುವ ಪ್ರಮುಖ ಅಂಶಗಳು ಯಾವುದು ಅಂದರೆ ಆಸಕ್ತಿಯಿಂದ ವಸ್ತುನಿಷ್ಠತೆಯಿಂದ ಹೇಳುವವರನ್ನು ನೋಡುತ್ತಾ ಗ್ರಹಿಸುವುದರಿಂದ ಆಲಿಸುವಿಕೆಯನ್ನು ನಾವು ಉತ್ತಮಪಡಿಸಬಹುದು. ನೆಕ್ಸ್ಟು, ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂದರೆ ಫ್ರಾನ್ಸಿಸ್ ಬೆಕನ್ ಅವರು. ಇಪ್ಪತ್ತನೆಯ ಪ್ರಶ್ನೆ, ವಿದ್ಯಾರ್ಥಿಯಲ್ಲಿ ಕಂಡುಬರುವ ಉತ್ತಮ ಮಾತುಗಾರಿಕೆಯ ಲಕ್ಷಣ ಹೀಗಿದೆ. ಯಾವುದು ಲಕ್ಷಣ ಅಂದಾಗೆ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಸರಳವಾಗಿ, ಅರ್ಥಬದ್ಧವಾಗಿ, ವ್ಯಾಕರಣಬದ್ಧವಾಗಿ ಮಾತನಾಡುವುದು ಉತ್ತಮ ಮಾತುಗಾರಿಕೆಯ ಲಕ್ಷಣವಾಗಿದೆ. ನೆಕ್ಸ್ಟು, ಎಂಟನೆಯ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಆಶುಭಾಷಣ, ಏಕಪಾತ್ರಾಭಿನಯದ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಉದ್ದೇಶ ಏನು ಅಂತಂದಾಗ ವಿದ್ಯಾರ್ಥಿಗಳಲ್ಲಿ ಒಂದು ಉತ್ತಮ ಮಾತುಗಾರನಾಗಿಸಲು, ಅಂದರೆ ಆ ವಿದ್ಯಾರ್ಥಿಗೆ ಉತ್ತಮ ಮಾತುಗಾರಿಕೆ ಉಂಟಾಗುವ ಸಲುವಾಗಿ ಈ ಸ್ಪರ್ಧೆಗಳನ್ನು ಉಂಟು ಮಾಡುವ ಸಲುವಾಗಿ ಈ ಸ್ಪರ್ಧೆಗಳನ್ನು ಏರ್ಪಡಿಸಬಹುದಾಗಿದೆ. ನೆಕ್ಸ್ಟು, ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ವಿಧಾನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಎಂದು ಹೇಳಿದವರು ಎರ್ಥ್ಮನ್ ಅವರು ಅಂತ ಹೇಳ್ಬಿಟ್ಟು. ನೆಕ್ಸ್ಟು, ಸ್ಥೂಲ ಸೂಕ್ಷ್ಮ ಗ್ರಹಿಕೆಯೊಂದಿಗೆ ರಸಭಾವಗಳ ಪ್ರಶಂಸೆ ಮತ್ತು ಅಲಂಕಾರ ಛಂದಸ್ಸು ಒಳಗೊಂಡ ಬೋಧನೆ ಯಾವುದು ಅಂದರೆ ಕಾವ್ಯ ಬೋಧನೆ. ನೆಕ್ಸ್ಟ್ ಕ್ವಶನ್, ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣ ಏನು ಅಂದರೆ ಅಲ್ಲಿ ಅವಧಾನ, ಏಕಾಗ್ರತೆ ಮತ್ತು ಅರ್ಥಗ್ರಹಣ ಇಲ್ಲ ಇಲ್ಲದಿರುವುದರಿಂದ ಓದು ಓದುವಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣವಾಗಿದೆ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವ ದೋಷಗಳನ್ನು ನಿವಾರಿಸಲು ಕೈಗೊಳ್ಳುವ ಬೋಧನೆ ಯಾವುದು ಅಂದರೆ ಪರಿಹಾರ ಬೋಧನೆ. ನೆಕ್ಸ್ಟ್, ಬೋಧನೆ ಮತ್ತು ಕಲಿಕೆಯ ಪ್ರತಿಯೊಂದು ಹಂತದಲ್ಲಿ ಪ್ರತಿಕ್ರಿಯೆಗಳನ್ನು ಸ್ವೀಕರಿಸುತ್ತಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರುವ ಮೌಲ್ಯಮಾಪನ ಯಾವುದು ಅಂದರೆ ನಿರಂತರ ಮೌಲ್ಯಮಾಪನ. ಇಪ್ಪತ್ತೇಳನೆಯ ಪ್ರಶ್ನೆ, ಒಂದು ನಿರ್ದಿಷ್ಟ ತರಗತಿಯ ವಿದ್ಯಾರ್ಥಿಗಳಿಗೆ ನಿರ್ದಿಷ್ಟ ಉದ್ದೇಶಗಳಿಗುಣಗುಣವಾಗಿ ನಿರ್ದಿಷ್ಟ ವಿಷಯಗಳನ್ನು ಅರ್ಥಬದ್ಧವಾಗಿ, ವ್ಯವಸ್ಥಿತವಾಗಿ ಮತ್ತು ತಾರ್ಕಿಕವಾಗಿ ಜೋಡಿಸಿ ಪರಿಣಿತರು ಎಚ್ಚರಿಕೆಯಿಂದ ತಯಾರಿ ಮಾಡಿರುವುದು ಯಾವುದು ಅಂದಾಗ ಪಠ್ಯಪುಸ್ತಕ. ನೆಕ್ಸ್ಟ್ ಕ್ವಶನ್, ತರಗತಿಯಲ್ಲಿ ಶಿಕ್ಷಕರು ಪಾಠ ಮಾಡುವಾಗ ಕುವೆಂಪುರವರ ಬಾಲ್ಯ ಜೀವನ ಮತ್ತು ಸಾಧನೆಗಳನ್ನು ವಿಡಿಯೋ ತೋರಿಸಿ ಮಹತ್ವ ಹೇಳುವುದು ಯಾವ ಬೋಧನೋಪಕರಣಗಳು ಉದಾಹರಣೆಯಾಗಿದೆ? ಅಂದರೆ ಇದು ದೃಕ್ ಶ್ರವಣೋಪಕರಣಗಳಿಗೆ ಉದಾಹರಣೆಗೆ. ಅಂದರೆ ಇಲ್ಲಿ ಶ್ರವ್ಯ ಆಲಿಸುವಿಕೆ ಕೂಡ ಆಗ್ತಾಯಿದೆ ಮತ್ತು ದೃಕ್ ಅಂದರೆ ನೋಡುವುದರ ಮುಖಾಂತರ, ಅದಕ್ಕಾಗಿ ದೃಕ್ ಶ್ರವಣೋಪಕರಣಗಳ ಒಂದು ಮಾಧ್ಯಮದ ಒಂದು ಬೋಧನೋಪಕರಣವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ವಿದ್ಯಾರ್ಥಿಗಳ ಸಾಧನೆಗಳನ್ನು ನಿರಂತರ ಮೌಲ್ಯಮಾಪನದ ಮೂಲಕ ಅಳೆಯುವ ಪರೀಕ್ಷೆಗಳನ್ನು ಶೈಕ್ಷಣಿಕವಾಗಿ ಕರೆಯುವುದು ಯಾವುದು ಅಂತಂದಾಗ ಘಟಕ ಪರೀಕ್ಷೆ.
ಮೂವತ್ತನೇ ಪ್ರಶ್ನೆ, ಭಾಷೆಯ ಪ್ರಾವೀಣ್ಯತೆ ಎಂದರೆ ಭಾಷಾ ಕೌಶಲ್ಯಗಳಲ್ಲಿ ಪ್ರಬುದ್ಧ ಪ್ರಬುದ್ಧತೆ ಪಡೆಯುವುದು. ನೆಕ್ಸ್ಟ್, ಭಾಷಾ ಬೋಧನೆಯಲ್ಲಿ ಪದಮಾಲ ಪದ್ಧತಿ ಎಂದರೇನು ಅಂತಂದಾಗ ಪದಗಳನ್ನು ಪದಗಳ ಉಚ್ಚಾರಣೆ ಮತ್ತು ಅರ್ಥವನ್ನು ತಿಳಿಸಿಕೊಡುವುದರ ಮೂಲಕ ಓದು ಕಲಿಸುವುದೇ ಪದಮಾಲ ಪದ್ಧತಿ ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟ್ ಕ್ವಶನ್, ಭಾಷಾ ಕಲಿಕೆ ಮತ್ತು ಬೋಧನೆಯ ಮನೋವೈಜ್ಞಾನಿಕ ನಿಯಮಗಳ ಸರಿಯಾದ ಕ್ರಮ ಯಾವುದು ಅಂತಂದಾಗ ಸಿದ್ಧತಾ ನಿಯಮ, ಅನುಕರಣಾ ನಿಯಮ, ಭಾಷಾ ನಿಯಮ, ಪುನರ್ಬಲನಗೊಳಿಸುತ್ತಾ ಕಲಿಸುವುದು. ಇವು ಭಾಷಾ ಕಲಿಕೆ ಮತ್ತು ಬೋಧನಾ ಮನೋವಿಜ್ಞಾನ ನಿಯಮಗಳ ಒಂದು ಸರಿಯಾದ ಕ್ರಮವಾಗಿದೆ. ನೆಕ್ಸ್ಟ್ ಕ್ವಶನ್, ಪ್ರಬಂಧ ಬೋಧನೆಯ ಉದ್ದೇಶ ಏನು ಅಂತಂದಾಗ ಸ್ವಯಂ ಅಭಿವ್ಯಕ್ತಿಯನ್ನು ಪೋಷಿಸಿ ಬೆಳೆಸುವುದು ಇದರ ಉದ್ದೇಶವಾಗಿದೆ. ನೆಕ್ಸ್ಟ್ ಕ್ವಶನ್, ಭಾಷೆಯ ರಚನೆಯ ನಿಯಮ ಮತ್ತು ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು ವ್ಯಾಕರಣಶಾಸ್ತ್ರ. ನೆಕ್ಸ್ಟ್, ನಿರ್ದಿಷ್ಟವಾದ ವಿಷಯಗಳಿಂದ ಒಂದು ಸಾಮಾನ್ಯ ತೀರ್ಮಾನದ ಕಡೆ ಸಾಗುವ ಪದ್ಧತಿ ಯಾವುದು ಅಂತಂದಾಗ ಅನುಗಮನ ಪದ್ಧತಿ. ಇದು ಮೋಸ್ಟ್ ಇಂಪಾರ್ಟೆಂಟು. ಪ್ರತಿಯೊಂದು ಪರೀಕ್ಷೆಯಲ್ಲಿ ಈ ಅನುಗಮನದ ಮೇಲೆ ಒಂದು ಅಂಕದ ಪ್ರಶ್ನೆ ಕೇಳಿದರೆ ನಿಗಮನದ ಮೇಲೆ ಕೂಡ ಒಂದು ಪ್ರಶ್ನೆನ ಕೇಳಿರ್ತಾರೆ. ಅದಕ್ಕಾಗಿ ಯಾವುದಾದ್ರೂ ಒಂದು ಪದ್ಧತಿಯನ್ನು ನೀವು ನೆನಪಿಟ್ಕೊಂಡ್ರೆ, ಅನುಗಮನ ಪದ್ಧತಿ ನೀವು ನೆನಪಲ್ಲಿ ಇಟ್ಕೊಂಡ್ರೆ ಅಲ್ಲಿ ನಿಗಮನದ ತಾನಾಗಿಯೇ ನಿಮಗೆ ಅರ್ಥವಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಇದರ ಅಪೋಸಿಟ್ಟು, ಇದು ನಿರ್ದಿಷ್ಟದಿಂದ ವಿಷ ಸಾಮಾನ್ಯದೆಡೆಗಿದ್ರೆ ಅನುಗಮನ ಪದ್ಧತಿ ಇದ್ದರೆ ಅದು ಸಾಮಾನ್ಯತೆಯಿಂದ ನಿರ್ದಿಷ್ಟದೆಡೆಗೆ ಸಾಗುವುದು ನಿಗಮನ ಪದ್ಧತಿಯಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಬೋಧನಾ ಪದ್ಧತಿ ಎಂದರೆ ಕಲಿಕೆಯನ್ನು ಸುಲಭ ಮತ್ತು ಪರಿಣಾಮಕಾರಿಯಾಗಿ ಮಾಡಲು ಶಿಕ್ಷಕರು ಅನುಸರಿಸುವ ಮಾರ್ಗವೇ ಬೋಧನಾ ಪದ್ಧತಿ. ನೆಕ್ಸ್ಟ್, ಕಂದ ಪದ್ಯದ ಮೊದಲಾರ್ಥದಲ್ಲಿ ಬರುವ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂದರೆ ಮೂವತ್ತೆರಡು. ನೆಕ್ಸ್ಟು, ಹತ್ತು ಬಾರಿ ಓದುವ ಬದಲು ಒಂದು ಬಾರಿ ಬರೆಯುವುದು ಎಂದು ಹೇಳುವುದು ಸಾಮಾನ್ಯ, ಆದರೆ ಇದರಿಂದ ಬೆಳವಣಿಗೆಯಾಗುವುದು ಸ್ಮರಣಶಕ್ತಿ ಬೆಳೆಯುತ್ತದೆ. ಅಂದರೆ ಅದಕ್ಕೆ ಹೇಳ್ತಾ ಇರ್ತೀವಿ, ಹತ್ತು ಬಾರಿ ಓದೋಕ್ಕಿಂತ ಒಂದು ಸಾಲಿ ಬರೀ ಬರೆಯುವುದು ಉತ್ತಮ ಅಂಥೇಳಿ. ಅದಕ್ಕಾಗಿ ಇದರಿಂದ ಯಾವ ಒಂದು ಕೌಶಲ್ಯ ಬೆಳವಣಿಗೆ ಆಗ್ತದೆ ಅಂದ್ರೆ ನಮ್ಮಲ್ಲಿ ಸ್ಮರಣಶಕ್ತಿ ಕೂಡ ಬೆಳೆಯುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು, ಪದ್ಯವನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡುವ ಕ್ರಮವನ್ನು ಅಭ್ಯಾಸ ಮಾಡಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯ ಗಟ್ಟಿಯಾಗಿರುತ್ತದೆ. ಯಾವುದು ಅಂದಾಗ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಮಕ್ಕಳಲ್ಲಿ ಒಂದು ಸಾಮರ್ಥ್ಯವನ್ನು ನಾವು ಬೆಳೆಸ್ಬೋದು.